Hello everyone, welcome back to our YouTube channel ಹೂವಿನ ಲೋಕ. ನಾನಿವತ್ತು ಹೂವುಗಳೇನು ಇರಲಿಲ್ಲ, ಎಲ್ಲ ಪಾರ್ಸೆಲ್ ಮಾಡಿ ಕಳಿಸ್ಬಿಟ್ಟಿದ್ದೆ. ಸ್ವಲ್ಪನೇ ಇತ್ತು, ಸ್ಟಾಕ್ ಎಲ್ಲ ಹೋಗಿತ್ತು. ಹಂಗಾಗಿ ಇವತ್ತು ನಾನು ಫ್ರೀ ಆಗಿದ್ದೆ. ಸಂಡೇ ಅಲ್ವಾ, ಇವತ್ತು ನಾನು mutton ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೇಲಿ ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ, ಲವಂಗ, ಕೊತ್ತಂಬರಿ, ಟೊಮೆಟೊ, ಒಂದು ನಾಲ್ಕು ಗ್ರೀನ್ ಚಿಲ್ಲಿ ಮತ್ತು ಈರುಳ್ಳಿ, ಒಂದು ಈರುಳ್ಳಿ. ಮತ್ತು ನಮ್ಮ ಚಾನಲ್ನ ಫುಲ್ಲಾಗಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇಷ್ಟ ಆದರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಫುಲ್ಲಾಗಿ ನೋಡಿ, ವೀಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಕುಕ್ಕರ್ ಬಿಸಿ ಮಾಡೋಕ್ಕಿಟ್ಟಿದ್ದೆ ನೋಡಿ, ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. mutton ಆಲ್ರೆಡಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎಣ್ಣೆ ಹಾಕೊ ಒಂದು ಕಪ್ಪು, ಚಿಕ್ಕ ಬೌಲಲ್ಲಿ ಒಂದು ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಗ್ಗರಣೆಗೆ ಆ ಈರುಳ್ಳಿ ಹಾಕ್ಕೊತೀನಿ. ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಕಾಯಲಿ ಅಂತ ವೇಟ್ ಮಾಡ್ತಾಯಿದ್ದೆ. ಯಾವಾಗಲೂ ಹೂಗಳೇ ತೋರಿಸ್ತಾ ಇರ್ತೀನಲ್ವ, ಹೂಗಳು ಸ್ವಲ್ಪ ಇವತ್ತು ಫುಲ್ ಖಾಲಿಯಾಗಿತ್ತು, ಸ್ಟಾಕ್ ಎಲ್ಲ ಮೂವ್ ಮಾಡಿಬಿಟ್ಟಿದ್ದೆ, ಫ್ರೀಯಾಗಿದೆ. ಹಂಗಾಗ್ಬಿಟ್ಟು ಇದು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. mutton ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಎಣ್ಣೆ ಕಾದಿದೆ ಇವಾಗ. ಸ್ವಲ್ಪ ನಾನು ಸಿಮ್ಮಲ್ಲಿ ಇಟ್ಕೊಂಡಿದ್ದೆ ಈರುಳ್ಳಿ ಕಟ್ ಮಾಡ್ಕೊಳ್ಳೋವರೆಗೂ ಅಂತ. ನಾನು ಈ ಕ್ಯಾಮ್ರಾನ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೀನಿ, ಹಂಗಾಗಿ ಇದು ಲೆಫ್ಟ್ ಹ್ಯಾಂಡಲ್ಲಿ ಅಡುಗೆ ಮಾಡೋ ಥರ ಇದೆ. ನನಗೆ ಕಂಫರ್ಟ್ ಆಗಿಲ್ಲ ಕ್ಯಾಮ್ರಾ ಬ್ಯಾಕ್ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ, ಹಂಗಾಗಿ ಮುಂದೆ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೆ ನೋಡಿ. ಈರುಳ್ಳಿ ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಿಸ್ಕೊತೀನಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ಆಮೇಲೆ ವಾಶ್ ಮಾಡಿದ mutton ಹಾಕ್ಕೊತೀನಿ. ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ ಕಾಯ್ತಾಯಿದ್ದೀನಿ.
ಇವಾಗ ನೋಡಿ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗ್ತಾಯಿದೆ, ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಜಾಸ್ತಿನೂ ಸೀದೋಗ್ಬಾರ್ದು. ಸ್ವಲ್ಪ ಒಗ್ಗರಣೆಗೆ ಅಂದ್ಬಿಟ್ಟು ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ರುಬ್ಬಕ್ಕೆ ಸಪ್ರೇಟಾಗಿ ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು ತೋರಿಸಿದ್ನಲ್ವ, ಅದು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ನಮ್ಮ ಮನೇಲಿ ನಮ್ಮಮ್ಮ ಯಾವ ಥರ ಮಾಡ್ತಿದ್ರು ಆ ಚಿಕ್ಕ ವಯಸ್ಸಲ್ಲಿ ನಾನು ಆ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡೋದು, ಹಂಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ನೋಡಿ mutton ತೊಳೆದು ಇಟ್ಕೊಂಡಿದ್ದೆ ಆವಾಗಲೇ. mutton ಪೀಸ್ ಹಾಕ್ಕೊತೀನಿ ಇವಾಗ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಕ್ಯಾಮ್ರಾ ಫ್ರಂಟ್ ಆಗಿದ್ದರಿಂದ ಕ ಎಡಗೈ ಯೂಸ್ ಮಾಡಿರೋ ಥರ ಇದೆ. ಇದು ನಾನು ಬಲಗೈ ಯೂಸ್ ಮಾಡಿನೇ ಮಾಡಿದ್ದು. ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೀನಿ, ಯಾರೂ ಏನು ಅಂದ್ಕೋಬೇಡಿ. mutton ಒಂದು ಸ್ವಲ್ಪ ಬೇಯಲಿ, ಆಮೇಲೆ ಅದಕ್ಕೆ ಅರಿಶಿನ ಉಪ್ಪು ಎಲ್ಲ ಹಾಕ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಲಿ ಇದು ಅಂದ್ಬಿಟ್ಟು ತಿರುಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ mutton ಒಂದು ಸ್ವಲ್ಪ ಬೇಯಲಿ ಅಂತ. ಬೆಂದಮೇಲೆ ಒಂದು ಅರ್ಧ ಸ್ವಲ್ಪ ಅರ್ಧ ಸ್ಪೂನ್ ಅಂದರೆ ಟೀ ಸ್ಪೂನಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಬಿಟ್ಟು ಹಾಕ್ಕೊಳ್ಳಿ. ನಾನು ಕಲ್ಲುಪ್ಪು ಒಂದು ದೊಡ್ಡ ಸ್ಪೂನಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ಅದು ಸ್ವಲ್ಪ ಎಣ್ಣೆಯಲ್ಲಿ ಬೆಂದಿದೆ, ಹಾಗಾಗಿ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಹಾಗೆ ಚಿಲ್ಲಿ ಪೌಡರು ಧನಿಯಾ ಪೌಡರು ಹಾಕ್ಕೊತೀನಿ. ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ನಾನು ಒಟ್ಟಿಗೆ ಸೇರಿಸಿ ಪೌಡರ್ ಮಾಡಿಸಿದ್ದೀನಿ. ಅದನ್ನು ಹಂಗಾಗಿ ಒಂದೇ ಸತಿ ಹಾಕಿ ಹಾಕ್ತೀನಿ ಅಂದರೆ ಸಪ್ರೇಟ್ ನಾನು ಧನಿಯಾ ಸಪ್ರೇಟ್ ಏನು ಹಾಕಿಲ್ಲ, ನಾನು ಪೌಡರಲ್ಲೇ ಧನಿಯಾ ಹಾಕಿ ಸೇರಿಸ್ಬಿಟ್ಟೆ, ಚಿಲ್ಲಿ ಮತ್ತು ಧನಿಯಾ ಸೇರಿಸಿ ಮಾಡಿಸಿದ್ದೆ. ಇದನ್ನು ಖಾರ ಸ್ವಲ್ಪ ಕಡಿಮೆ ಇದೆ ಅಂದ್ಬಿಟ್ಟು ಎರಡೂವರೆ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡಿ, ಆ ಖಾರ ಯಾವ ಥರ ಇರುತ್ತೆ, ಆ ಟೇಸ್ಟ್ ಎಷ್ಟು ಬೇಕು, ಖಾರ ಬೇಕಾ ಕಮ್ಮಿ ಬೇಕಾ ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಎರಡೂವರೆ ಸ್ ಚಮಚ ಹಾಕ್ಕೊಂಡಿದ್ದೀನಿ. ನೋಡಿ ಇದು ಇನ್ನೂ ಸ್ವಲ್ಪ ಬೇಯಬೇಕು, ಎಣ್ಣೆಲೆ ಸ್ವಲ್ಪ ಬಾಯ್ಲ್ ಆಗಬೇಕು.
ಅದೇ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು ನನಗೆ, ಹಂಗಾಗಿ ಇನ್ನು ಸ್ವಲ್ಪ ಖಾರ ಸೇರಿಸ್ತಾ ಇದ್ದೀನಿ, ಚಿಲ್ಲಿ ಪೌಡರು. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಚಮಚದಷ್ಟು ಹಾಕ್ತಾಯಿದ್ದೀನಿ. ಮೊದಲೇ ಹಾಕಿದ್ರೆ ಅದು ಈರುಳ್ಳಿ ಜೊತೆ ತಳ ಅಂಟ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ಹಾಕಿದ್ದೀನಿ. ಲಾಸ್ಟ್ ಸ್ವಲ್ಪ ರುಬ್ಕೊಳ್ಳೋಕ್ಕೂ ನಾನು ಮಸಾಲೆ ರುಬ್ಕೊಳ್ಳೋಗೂ ಸ್ವಲ್ಪ ಹಾಕಿದ್ದೀನಿ. ಬಟ್ ಇವಾಗ ಎಣ್ಣೆಲಿ ಫ್ರೈ ಮಾಡ್ತಿದ್ದೀನಲ್ಲ, ಅವಾಗ ಸ್ವಲ್ಪ ಸೇರಿಕೊಳ್ಳಿ ಅಂದ್ಬಿಟ್ಟು ಒಂದು ಅರ್ಧ ಚಮಚ ಹಾಕಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸ್ವಲ್ಪ ಒಂದು ಐದು ನಿಮಿಷ ಬೇಯಲಿ ಅಂದ್ಬಿಟ್ಟು ಮುಚ್ಚಿದ್ದೀನಿ. ನಾನು ನಿಮ್ಗೆ ಆಗಲೇ ಮೊದಲೇ ತೋರಿಸಿದ್ನಲ್ವ, ಅದನ್ನು ರುಬ್ಕೊತಾ ಇದ್ದೀನಿ. ಇವಾಗ ತೋರಿಸ್ತಿರೋದು ಒಣಗಿರೋ ಕೊಬ್ಬರಿ, ಒಣಕೊಬ್ಬರಿ. ಇದನ್ನು ನಾನು ತುರಿದ್ಕೊಂಡ್ಬಿಟ್ಟು ಹಾಕೋದು ಸಾಂಬಾರಿಗೆ. ಹಸಿಕಾಯಿ, ಹಸಿ ತೆಂಗಿನಕಾಯಿ ಹಾಕಲ್ಲ ನಾವು, ಒಣಕೊಬ್ಬರಿನೇ ಹಾಕೋದು. ನೋಡಿ, ಈ ಥರ ಸ್ವಲ್ಪ ಬೆಂದಿದೆ. ಇವಾಗ ಇದನ್ನು ಬೇಯಿಸ್ಕೊಂಡ್ಬಿಡ್ಬೇಕು, ಯಾಕಂದರೆ ಮಟನ್ನು ಒಂದು ಐದಾರು ವಿಸಿಲ್ ಆಗೋವರೆಗೂ ಬೇಯಲ್ಲ ಅಲ್ವಾ, ಹಂಗಾಗಿ ಒಂದು ಆರು ವಿಸಿಲ್ ಬೇಯಿಸ್ಕೊತೀನಿ. ಒಂದು ಅರ್ಧ ಲೋಟ ನೀರು ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ, ಇಲ್ಲಾಂದರೆ ಫುಲ್ ಅದು ಆಚೆ ಉಕ್ಕು ಬಂದ್ಬಿಡುತ್ತೆ ಅಂತ. ವಿಸಿಲ್ ಕ್ಲೋಸ್ ಮಾಡ್ತೀನಿ, ಒಂದು ಆರು ವಿಸಿಲು ಹಾಗೆ ಬೇಯಿಸ್ಕೊತೀನಿ. ಇವಾಗ ವಿಸಿಲಲ್ಲಿ ಅದು ಬೇಯಲಿ, ಆರು ವಿಸಿಲ್ ಆಗಲಿ. ಅಲ್ಲಿವರೆಗೂ ಮಸಾಲೆ ತೋರಿಸಿದ್ನಲ್ವ, ಆ ಮಸಾಲೆ ರುಬ್ಕೊತೀನಿ. ಮಸಾಲೆ ರುಬ್ಕೊಂಡು ಇಟ್ಕೊತೀನಿ. ನೋಡಿ, ಇದು ಒಣಕೊಬ್ಬರಿ ಹೇಳಿದೆ ಅಲ್ವಾ, ಒಣಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಇದನ್ನೇ ನಾವು ಹಾಕೋದು ಮಸಾಲೆಗೆ. ಇದು ಅಷ್ಟೇ ತುಂಬ ರುಚಿಯಾಗಿ ಬರುತ್ತೆ sambar. ಇದು ನಮ್ಮ ಕಡೆ ಅಂದರೆ ನಮ್ಮಮ್ಮ ಎಲ್ಲ ಈ ಥರನೇ ಮಾಡೋದು, ನಮ್ಮ ಮನೇಲಿ ಹಿಂಗೆ ಮಾಡೋದು. ನಮಗೆ ಗೊತ್ತಿರೋ ಫ್ರೆಂಡ್ಸ್ ಎಲ್ಲ ಹಸಿ ತೆಂಗಿನಕಾಯಿ ಎಲ್ಲ ಯೂಸ್ ಮಾಡಿಬಿಟ್ಟು ಮಾಡ್ತೀವಿ ಅಂತ ಹೇಳ್ತಾರೆ, ಬಟ್ ನಾವು ಈ ಥರನೇ ಮಾಡೋದು. ರುಬ್ಕೊತೀನಿ ಇವಾಗ, ರುಬ್ಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ, ರೆಡಿ ಆಗಿದೆ. ಕುಕ್ಕರ್ ಕೂಡ ನೋಡಿ ವಿಸಿಲ್ ಬರ್ತಾಯಿದೆ. ನಾನು ಇದನ್ನ ಸ್ವಲ್ಪ ಕೂಗೋವರೆಗೂ ಅಂದ್ಬಿಟ್ಟು ಸ್ವಲ್ಪ ವಿಡಿಯೋ ಸ್ಟಾಪ್ ಮಾಡಿದ್ದೆ. ಫುಲ್ ಕೂಗಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬೆಂದಿದೆ ಸ್ವಲ್ಪ.
ಇದನ್ನು ಎಣ್ಣೆಯಲ್ಲಿ ನಾನು ಸ್ವಲ್ಪ ಈರುಳ್ಳಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಚಿಲ್ಲಿ ಪೌಡರ್ ಎಲ್ಲ ಹಾಕಿ ಬೇಯಿಸಿದ್ನಲ್ವ, ಈ ಥರ ಬೇಯಿಸಿದಾಗ mutton ಬೆಂದಿದೆ, ಚೆನ್ನಾಗಿ ಬೆಂದಿರುತ್ತೆ. ಬೆಂದಮೇಲೆ ಸ್ವಲ್ಪ ಓಪನ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ಒಲೆ ಆನ್ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ವು ರುಬ್ಬಿದ ಮಸಾಲೆನ ಸೇರಿಸ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಮಿಕ್ಸ್ ಮಾಡಬೇಕು. ಸ್ವಲ್ಪ ಅದು ಹಸಿ ಮಸಾಲೆ ಇರುತ್ತಲ್ಲ, ಅದೆಲ್ಲ ಸ್ಮೆಲ್ ಹೋಗೋವರೆಗೂ, ಅಂದರೆ ಹಸಿ ಇದೆಲ್ಲ ಹೋಗೋವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ತಿರ್ಗಿಸ್ಕೋತೀನಿ. ಆಮೇಲೆ ನೀರು ಎಷ್ಟು ಬೇಕು ನಿಮಗೆ, ಜಾಸ್ತಿ ನೀರು ಬೇಕಾ ಕಡಿಮೆ ನೀರು ಬೇಕಾ ಅಂತ ನೋಡಿ ಸೇರಿಸ್ಕೊಂಡು, ಅದೇ ಜಾಸ್ತಿ ಬೇಕಂದರೆ ಒಂದು ಲೋಟ ಎಕ್ಸ್ಟ್ರಾ ಹಾಕ್ಬೋದು. ನಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ನೋಡಿ, ತೊಳೆದಿರೋ ಜಾರಲ್ಲಿರೋದು ನೀರು ಕೂಡ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬಂದಿದೆ mutton sambar. ನಮ್ಮ ಕಡೆ ಜೋಳದ ರೊಟ್ಟಿ ಅಲ್ವಾ, ಜಾಸ್ತಿ ಜೋಳದ ರೊಟ್ಟಿ ಇಲ್ಲ ಚಪಾತಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಸೈಡ್ ಅನ್ನನೂ ಕೂಗಿಸ್ಕೊಂಡಿದ್ದೆ. ಆಮೇಲೆ ಬಿಸಿ ರೊಟ್ಟಿನೂ ಮಾಡಿದ್ದೆ. ಈ mutton sambar ಬಿಸಿ ರೊಟ್ಟಿ ಇಲ್ಲಾಂದರೆ ಬಿಸಿ ಚಪಾತಿ ಜೊತೆ ನಾವು ತಿಂತೀವಿ. ಮುದ್ದೆ ನಮಗೆ ತಿನ್ನೋಕ್ಕೆ ಬರಲ್ಲ, ಬಿಸಿ ರೊಟ್ಟಿ ಮಾಡಿದ್ದೆ. ಹಾಗಾಗಿ ಜೋಳದ ರೊಟ್ಟಿ ಮತ್ತು mutton sambar. ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಆಮೇಲೆ ಫ್ಯಾಮ್ಲಿಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you everyone. ನಮ್ಮ ಹಸ್ಬೆಂಡ್ ತಿಂತಾ ಇದ್ದಾರೆ ನೋಡಿ.